ರಾಜ್ಯದಲ್ಲಿ ಸರ್ಕಾರ ಶೀಘ್ರಗತಿಯಲ್ಲಿ ಅಡ್ರೆಸ್ ಮಾಡಬೇಕಾಗಿರುವ ಸಮಸ್ಯೆಗಳ ಅನೇಕ ಇದೆ. ಇವತ್ತು ಬೆಳಗ್ಗಿನಿಂದ republic Kannada ದಲ್ಲೂ ಕೂಡ ಈ ಡೆಡ್ಲೈನ್ನ ಮ್ಯಾಚ್ ಮಾಡಲಿಕ್ಕೆ ಅಂತ ಹೇಳಿ ರಿಪೇರ್ ಮಾಡಿದ ರಸ್ತೆಗಳ ಪರಿಸ್ಥಿತಿ ಹೇಗಿದೆ ಅನ್ನೋದರ ರಿಯಾಲಿಟಿ ಚೆಕ್ ಅನ್ನ ನಾವು ಪ್ರಸಾರ ಮಾಡಿದ್ದೇವೆ. ಇದರ ನಡುವೆ ಕುರ್ಚಿ ಸಂಘರ್ಷ ಬೇರೆ. ಈ ಎಲ್ಲಾ ರಾಜಕೀಯ ಹೈಡ್ರಾಮಾಗಳ ನಡುವೆ, ಅಭಿವೃದ್ಧಿ ಮರೀಚಿಕೆ ಆಗ್ತಾ ಇದೆ ಅನ್ನೋ ವಿರೋಧ ಪಕ್ಷಗಳ ಆಕ್ಷೇಪಗಳ ನಡುವೆ ಕೂಡ ರಾಜ್ಯ ಸರ್ಕಾರ ಇವತ್ತು ನಡೀತಾ ಇರುವ ಕ್ಯಾಬಿನೆಟ್ ಸಭೆಯಲ್ಲಿ ಒಂದು ಮಸೂದೆಗೆ ಅಂಗೀಕಾರವನ್ನ ನೀಡಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆಯಂತೆ. ಮುಂಬರಲಿರುವ ಬೆಳಗಾವಿಯ ಚಳಿಗೆ ಚಳಿಗಾಲದ ಅಧಿವೇಶನದಲ್ಲಿ ಇದನ್ನ ಪಾಸ್ ಮಾಡ್ಲಿಕ್ಕೂ ಕೂಡ ಚಿಂತನೆಯನ್ನ ಮಾಡ್ಕೊಳ್ತಾ ಇದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಅದೇ ದ್ವೇಷ ಭಾಷಣವನ್ನ ತಡೆಯುವ ನಿಟ್ಟಿನಲ್ಲಿ ಇರ್ತಕ್ಕಂಥ ಕಾಯ್ದೆಯನ್ನ ಮತ್ತಷ್ಟು ಕಠಿಣಗೊಳಿಸಿ ಕಠಿಣ ಶಿಕ್ಷೆಯನ್ನ ವಿಧಿಸುವ ಕಾನೂನನ್ನ ಜಾರಿಗೆ ತರುವ ಒಂದು ನಿರ್ಧಾರ. ದ್ವೇಷ ಭಾಷಣ ತಡೆ ಮಸೂದೆ ಮಂಡನೆಗೆ ಸರ್ಕಾರ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಇಂದಿನ ಸನ್ ಸಂಪುಟ ಸಭೆಯಲ್ಲಿ ಈ ಬಗ್ಗೆ ಅನುಮತಿ ಸಿಗೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸರ್ಕಾರದ ನಡೆಗೆ ವಿರೋಧ ಪಕ್ಷ ಹಾಗೆ ಹಿಂದೂ ಸಂಘಟನೆಗಳು ಆಕ್ಷೇಪ ವ್ಯಕ್ತಪಡಿಸ್ತಾ ಇವೆ. ಸರ್ಕಾರ ಈ ಸಂದರ್ಭದಲ್ಲಿ ಇದೊಂದು ಮಸೂದೆ ಬಗ್ಗೆ ಚಿಂತನೆಯನ್ನ ಮಾಡಲಿಕ್ಕೆ ಕೇವಲ ರಾಜಕೀಯ ಕಾರಣವಷ್ಟೇ ಬಾಕಿ ಉಳಿದಿರೋದು. ಹಿಂದೂ ಸಂಘಟನೆಗಳನ್ನ, ಹಿಂದೂ ಪರ ಮಾತನಾಡುವವರನ್ನ ಕಡಿವಾಣ ಹಾಕೋ ಪ್ರಯತ್ನದ ಭಾಗವಾಗಿ ಇಂಥದ್ದೊಂದು ಮಸೂದೆ ತರುವ ಚಿಂತನೆಯನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳಿ ವಿರೋಧ ಪಕ್ಷಗಳ ನಾಯಕರು ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ದ್ವೇಷ ಭಾಷಣ ಅನ್ನೋ ವಿಚಾರದಲ್ಲಿ ದ್ವೇಷ ಅನ್ನೋದನ್ನ ಡಿಫೈನ್ ಮಾಡೋದು ಯಾರು? ಯಾವ ಮಾತುಗಳು ದ್ವೇಷ ಅಂತ ಹೇಳಿ ಡಿಸೈಡ್ ಮಾಡುವವರು ಯಾರು? ಈಗ ಹಿಂದೂ ಪರವಾಗಿ ಮಾತನಾಡಿದ್ದೇ ದ್ವೇಷ ಅಂತ ಹಾಗೋ ಆಗ ಹೋಗ್ಬಿಟ್ರೆ ಇದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಸರ್ಕಾರ ಏನ್ ಹಕ್ಕನ್ನ ಉಳಿಸುತ್ತೆ? ಈ ರೀತಿಯ ಚರ್ಚೆಗಳು ಪ್ರಾರಂಭ ಆಗಿದೆ. ಇನ್ನು ಈ ಬಗ್ಗೆ ಮಾತನಾಡ್ಲಿಕ್ಕೆ ನಮ್ಮ ಜೊತೆಯಲ್ಲಿ ಚಕ್ರವರ್ತಿ ಸೂಲಿಬೆಲೆ ಅವರೇ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜಾಯಿನ್ ಆಗ್ತಾರೆ. ವಿರೋಧ ಪಕ್ಷ ಹಾಗೆ ಸರ್ಕಾರದ ನಡುವೆ ಬೆಳಿಗಾ ಬೆಳಗಾವಿಯಲ್ಲಿ ಈ ವಿಚಾರ ಕೂಡ ಚರ್ಚೆಗೆ ಬರೋ ಸಾಧ್ಯತೆಗಳು ದಟ್ಟವಾಗಿದೆ. ರಾಜ್ಯದಲ್ಲಿ ಸರ್ಕಾರ ಶೀಘ್ರಗತಿಯಲ್ಲಿ ಅಡ್ರೆಸ್ ಮಾಡಬೇಕಾಗಿರುವ ಸಮಸ್ಯೆಗಳ ಅನೇಕ ಇದೆ. ಇವತ್ತು ಬೆಳಗ್ಗಿನಿಂದ republic Kannada ದಲ್ಲೂ ಕೂಡ ಈ ಡೆಡ್ಲೈನ್ನ ಮ್ಯಾಚ್ ಮಾಡಲಿಕ್ಕೆ ಅಂತ ಹೇಳಿ ರಿಪೇರ್ ಮಾಡಿದ ರಸ್ತೆಗಳ ಪರಿಸ್ಥಿತಿ ಹೇಗಿದೆ ಅನ್ನೋದರ ರಿಯಾಲಿಟಿ ಚೆಕ್ ಅನ್ನ ನಾವು ಪ್ರಸಾರ ಮಾಡಿದ್ದೇವೆ. ಇದರ ನಡುವೆ ಕುರ್ಚಿ ಸಂಘರ್ಷ ಬೇರೆ. ಈ ಎಲ್ಲಾ ರಾಜಕೀಯ ಹೈಡ್ರಾಮಾಗಳ ನಡುವೆ, ಅಭಿವೃದ್ಧಿ ಮರೀಚಿಕೆ ಆಗ್ತಾ ಇದೆ ಅನ್ನೋ ವಿರೋಧ ಪಕ್ಷಗಳ ಆಕ್ಷೇಪಗಳ ನಡುವೆ ಕೂಡ ರಾಜ್ಯ ಸರ್ಕಾರ ಇವತ್ತು ನಡೀತಾ ಇರುವ ಕ್ಯಾಬಿನೆಟ್ ಸಭೆಯಲ್ಲಿ ಒಂದು ಮಸೂದೆಗೆ ಅಂಗೀಕಾರವನ್ನ ನೀಡಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆಯಂತೆ.
ಮುಂಬರಲಿರುವ ಬೆಳಗಾವಿಯ ಚಳಿಗೆ ಚಳಿಗಾಲದ ಅಧಿವೇಶನದಲ್ಲಿ ಇದನ್ನ ಪಾಸ್ ಮಾಡ್ಲಿಕ್ಕೂ ಕೂಡ ಚಿಂತನೆಯನ್ನ ಮಾಡ್ಕೊಳ್ತಾ ಇದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಅದೇ ದ್ವೇಷ ಭಾಷಣವನ್ನ ತಡೆಯುವ ನಿಟ್ಟಿನಲ್ಲಿ ಇರ್ತಕ್ಕಂಥ ಕಾಯ್ದೆಯನ್ನ ಮತ್ತಷ್ಟು ಕಠಿಣಗೊಳಿಸಿ ಕಠಿಣ ಶಿಕ್ಷೆಯನ್ನ ವಿಧಿಸುವ ಕಾನೂನನ್ನ ಜಾರಿಗೆ ತರುವ ಒಂದು ನಿರ್ಧಾರ. ದ್ವೇಷ ಭಾಷಣ ತಡೆ ಮಸೂದೆ ಮಂಡನೆಗೆ ಸರ್ಕಾರ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಇಂದಿನ ಸನ್ ಸಂಪುಟ ಸಭೆಯಲ್ಲಿ ಈ ಬಗ್ಗೆ ಅನುಮತಿ ಸಿಗೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸರ್ಕಾರದ ನಡೆಗೆ ವಿರೋಧ ಪಕ್ಷ ಹಾಗೆ ಹಿಂದೂ ಸಂಘಟನೆಗಳು ಆಕ್ಷೇಪ ವ್ಯಕ್ತಪಡಿಸ್ತಾ ಇವೆ. ಸರ್ಕಾರ ಈ ಸಂದರ್ಭದಲ್ಲಿ ಇದೊಂದು ಮಸೂದೆ ಬಗ್ಗೆ ಚಿಂತನೆಯನ್ನ ಮಾಡಲಿಕ್ಕೆ ಕೇವಲ ರಾಜಕೀಯ ಕಾರಣವಷ್ಟೇ ಬಾಕಿ ಉಳಿದಿರೋದು. ಹಿಂದೂ ಸಂಘಟನೆಗಳನ್ನ, ಹಿಂದೂ ಪರ ಮಾತನಾಡುವವರನ್ನ ಕಡಿವಾಣ ಹಾಕೋ ಪ್ರಯತ್ನದ ಭಾಗವಾಗಿ ಇಂಥದ್ದೊಂದು ಮಸೂದೆ ತರುವ ಚಿಂತನೆಯನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳಿ ವಿರೋಧ ಪಕ್ಷಗಳ ನಾಯಕರು ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ದ್ವೇಷ ಭಾಷಣ ಅನ್ನೋ ವಿಚಾರದಲ್ಲಿ ದ್ವೇಷ ಅನ್ನೋದನ್ನ ಡಿಫೈನ್ ಮಾಡೋದು ಯಾರು? ಯಾವ ಮಾತುಗಳು ದ್ವೇಷ ಅಂತ ಹೇಳಿ ಡಿಸೈಡ್ ಮಾಡುವವರು ಯಾರು? ಈಗ ಹಿಂದೂ ಪರವಾಗಿ ಮಾತನಾಡಿದ್ದೇ ದ್ವೇಷ ಅಂತ ಹಾಗೋ ಆಗ ಹೋಗ್ಬಿಟ್ರೆ ಇದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಸರ್ಕಾರ ಏನ್ ಹಕ್ಕನ್ನ ಉಳಿಸುತ್ತೆ? ಈ ರೀತಿಯ ಚರ್ಚೆಗಳು ಪ್ರಾರಂಭ ಆಗಿದೆ. ಇನ್ನು ಈ ಬಗ್ಗೆ ಮಾತನಾಡ್ಲಿಕ್ಕೆ ನಮ್ಮ ಜೊತೆಯಲ್ಲಿ ಚಕ್ರವರ್ತಿ ಸೂಲಿಬೆಲೆ ಅವರೇ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜಾಯಿನ್ ಆಗ್ತಾರೆ. ವಿರೋಧ ಪಕ್ಷ ಹಾಗೆ ಸರ್ಕಾರದ ನಡುವೆ ಬೆಳಿಗಾ ಬೆಳಗಾವಿಯಲ್ಲಿ ಈ ವಿಚಾರ ಕೂಡ ಚರ್ಚೆಗೆ ಬರೋ ಸಾಧ್ಯತೆಗಳು ದಟ್ಟವಾಗಿದೆ. ರಾಜ್ಯದಲ್ಲಿ ಸರ್ಕಾರ ಶೀಘ್ರಗತಿಯಲ್ಲಿ ಅಡ್ರೆಸ್ ಮಾಡಬೇಕಾಗಿರುವ ಸಮಸ್ಯೆಗಳ ಅನೇಕ ಇದೆ. ಇವತ್ತು ಬೆಳಗ್ಗಿನಿಂದ ರಿಪಬ್ಲಿಕ್ ಕನ್ನಡದಲ್ಲೂ ಕೂಡ ಈ ಡೆಡ್ಲೈನ್ ನ ಮ್ಯಾಚ್ ಮಾಡ್ಲಿಕ್ಕೆ ಅಂತ ಹೇಳಿ ರಿಪೇರ್ ಮಾಡಿದ ರಸ್ತೆಗಳ ಪರಿಸ್ಥಿತಿ ಹೇಗಿದೆ ಅನ್ನೋದರ ರಿಯಾಲಿಟಿ ಚೆಕ್ ಅನ್ನ ನಾವು ಪ್ರಸಾರ ಮಾಡಿದ್ದೇವೆ. ಇದರ ನಡುವೆ ಕುರ್ಚಿ ಸಂಘರ್ಷ ಬೇರೆ. ಈ ಎಲ್ಲಾ ರಾಜಕೀಯ ಹೈಡ್ರಾಮಾಗಳ ನಡುವೆ ಅಭಿವೃದ್ಧಿ ಮರೀಚಿಕೆ ಆಗ್ತಾ ಇದೆ ಅನ್ನೋ ವಿರೋಧ ಪಕ್ಷಗಳ ಆಕ್ಷೇಪಗಳ ನಡುವೆ ಕೂಡ ರಾಜ್ಯ ಸರ್ಕಾರ ಇವತ್ತು ನಡೀತಾ ಇರುವ ಕ್ಯಾಬಿನೆಟ್ ಸಭೆಯಲ್ಲಿ ಒಂದು ಮಸೂದೆಗೆ ಅಂಗೀಕಾರವನ್ನ ನೀಡಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆಯಂತೆ. ಮುಂಬರಲಿರುವ ಬೆಳಗಾವಿಯ ಚಳಿಗೆ ಚಳಿಗಾಲದ ಅಧಿವೇಶನದಲ್ಲಿ ಇದನ್ನ ಪಾಸ್ ಮಾಡ್ಲಿಕ್ಕೂ ಕೂಡ ಚಿಂತನೆಯನ್ನ ಮಾಡ್ಕೊಳ್ತಾ ಇದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಅದೇ ದ್ವೇಷ ಭಾಷಣವನ್ನ ತಡೆಯುವ ನಿಟ್ಟಿನಲ್ಲಿ ಇರ್ತಕ್ಕಂಥ ಕಾಯ್ದೆಯನ್ನ ಮತ್ತಷ್ಟು ಕಠಿಣಗೊಳಿಸಿ ಕಠಿಣ ಶಿಕ್ಷೆಯನ್ನ ವಿಧಿಸುವ ಕಾನೂನನ್ನ ಜಾರಿಗೆ ತರುವ ಒಂದು ನಿರ್ಧಾರ. ದ್ವೇಷ ಭಾಷಣ ತಡೆ ಮಸೂದೆ ಮಂಡನೆಗೆ ಸರ್ಕಾರ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಇಂದಿನ ಸನ್ ಸಂಪುಟ ಸಭೆಯಲ್ಲಿ ಈ ಬಗ್ಗೆ ಅನುಮತಿ ಸಿಗೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸರ್ಕಾರದ ನಡೆಗೆ ವಿರೋಧ ಪಕ್ಷ ಹಾಗೆ ಹಿಂದೂ ಸಂಘಟನೆಗಳು ಆಕ್ಷೇಪ ವ್ಯಕ್ತಪಡಿಸ್ತಾ ಇವೆ.
ಸರ್ಕಾರ ಈ ಸಂದರ್ಭದಲ್ಲಿ ಈದೊಂದು ಮಸೂದೆ ಬಗ್ಗೆ ಚಿಂತನೆಯನ್ನ ಮಾಡಲಿಕ್ಕೆ ಕೇವಲ ರಾಜಕೀಯ ಕಾರಣವಷ್ಟೇ ಬಾಕಿ ಉಳಿದಿರೋದು. ಹಿಂದೂ ಸಂಘಟನೆಗಳನ್ನ, ಹಿಂದೂ ಪರ ಮಾತನಾಡುವವರನ್ನ ಕಡಿವಾಣ ಹಾಕೋ ಪ್ರಯತ್ನದ ಭಾಗವಾಗಿ ಇಂಥದ್ದೊಂದು ಮಸೂದೆ ತರುವ ಚಿಂತನೆಯನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳಿ ವಿರೋಧ ಪಕ್ಷಗಳ ನಾಯಕರು ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ದ್ವೇಷ ಭಾಷಣ ಅನ್ನೋ ವಿಚಾರದಲ್ಲಿ ದ್ವೇಷ ಅನ್ನೋದನ್ನ ಡಿಫೈನ್ ಮಾಡೋದು ಯಾರು? ಯಾವ ಮಾತುಗಳು ದ್ವೇಷ ಅಂತ ಹೇಳಿ ಡಿಸೈಡ್ ಮಾಡುವವರು ಯಾರು? ಈಗ ಹಿಂದೂ ಪರವಾಗಿ ಮಾತನಾಡಿದ್ದೇ ದ್ವೇಷ ಅಂತ ಹಾಗೋ ಆಗ ಹೋಗ್ಬಿಟ್ರೆ ಇದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಸರ್ಕಾರ ಏನ್ ಹಕ್ಕನ್ನ ಉಳಿಸುತ್ತೆ? ಈ ರೀತಿಯ ಚರ್ಚೆಗಳು ಪ್ರಾರಂಭ ಆಗಿದೆ. ಇನ್ನು ಈ ಬಗ್ಗೆ ಮಾತನಾಡ್ಲಿಕ್ಕೆ ನಮ್ಮ ಜೊತೆಯಲ್ಲಿ ಚಕ್ರವರ್ತಿ ಸೂಲಿಬೆಲೆ ಅವರೇ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜಾಯಿನ್ ಆಗ್ತಾರೆ. ವಿರೋಧ ಪಕ್ಷ ಹಾಗೆ ಸರ್ಕಾರದ ನಡುವೆ ಬೆಳಿಗಾ ಬೆಳಗಾವಿಯಲ್ಲಿ ಈ ವಿಚಾರ ಕೂಡ ಚರ್ಚೆಗೆ ಬರೋ ಸಾಧ್ಯತೆಗಳು ದಟ್ಟವಾಗಿದೆ. ರಾಜ್ಯದಲ್ಲಿ ಸರ್ಕಾರ ಶೀಘ್ರಗತಿಯಲ್ಲಿ ಅಡ್ರೆಸ್ ಮಾಡಬೇಕಾಗಿರುವ ಸಮಸ್ಯೆಗಳ ಅನೇಕ ಇದೆ. ಇವತ್ತು ಬೆಳಗ್ಗಿನಿಂದ ರಿಪಬ್ಲಿಕ್ ಕನ್ನಡದಲ್ಲೂ ಕೂಡ ಈ ಡೆಡ್ಲೈನ್ ನ ಮ್ಯಾಚ್ ಮಾಡ್ಲಿಕ್ಕೆ ಅಂತ ಹೇಳಿ ರಿಪೇರ್ ಮಾಡಿದ ರಸ್ತೆಗಳ ಪರಿಸ್ಥಿತಿ ಹೇಗಿದೆ ಅನ್ನೋದರ ರಿಯಾಲಿಟಿ ಚೆಕ್ ಅನ್ನ ನಾವು ಪ್ರಸಾರ ಮಾಡಿದ್ದೇವೆ. ಇದರ ನಡುವೆ ಕುರ್ಚಿ ಸಂಘರ್ಷ ಬೇರೆ. ಈ ಎಲ್ಲಾ ರಾಜಕೀಯ ಹೈಡ್ರಾಮಾಗಳ ನಡುವೆ, ಅಭಿವೃದ್ಧಿ ಮರೀಚಿಕೆ ಆಗ್ತಾ ಇದೆ ಅನ್ನೋ ವಿರೋಧ ಪಕ್ಷಗಳ ಆಕ್ಷೇಪಗಳ ನಡುವೆ ಕೂಡ ರಾಜ್ಯ ಸರ್ಕಾರ ಇವತ್ತು ನಡೀತಾ ಇರುವ ಕ್ಯಾಬಿನೆಟ್ ಸಭೆಯಲ್ಲಿ ಒಂದು ಮಸೂದೆಗೆ ಅಂಗೀಕಾರವನ್ನ ನೀಡಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆಯಂತೆ. ಮುಂಬರಲಿರುವ ಬೆಳಗಾವಿಯ ಚಳಿಗೆ ಚಳಿಗಾಲದ ಅಧಿವೇಶನದಲ್ಲಿ ಇದನ್ನ ಪಾಸ್ ಮಾಡ್ಲಿಕ್ಕೂ ಕೂಡ ಚಿಂತನೆಯನ್ನ ಮಾಡ್ಕೊಳ್ತಾ ಇದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಅದೇ ದ್ವೇಷ ಭಾಷಣವನ್ನ ತಡೆಯುವ ನಿಟ್ಟಿನಲ್ಲಿ ಇರ್ತಕ್ಕಂಥ ಕಾಯ್ದೆಯನ್ನ ಮತ್ತಷ್ಟು ಕಠಿಣಗೊಳಿಸಿ ಕಠಿಣ ಶಿಕ್ಷೆಯನ್ನ ವಿಧಿಸುವ ಕಾನೂನನ್ನ ಜಾರಿಗೆ ತರುವ ಒಂದು ನಿರ್ಧಾರ. ದ್ವೇಷ ಭಾಷಣ ತಡೆ ಮಸೂದೆ ಮಂಡನೆಗೆ ಸರ್ಕಾರ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಇಂದಿನ ಸನ್ ಸಂಪುಟ ಸಭೆಯಲ್ಲಿ ಈ ಬಗ್ಗೆ ಅನುಮತಿ ಸಿಗೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸರ್ಕಾರದ ನಡೆಗೆ ವಿರೋಧ ಪಕ್ಷ ಹಾಗೆ ಹಿಂದೂ ಸಂಘಟನೆಗಳು ಆಕ್ಷೇಪ ವ್ಯಕ್ತಪಡಿಸ್ತಾ ಇವೆ. ಸರ್ಕಾರ ಈ ಸಂದರ್ಭದಲ್ಲಿ ಈದೊಂದು ಮಸೂದೆ ಬಗ್ಗೆ ಚಿಂತನೆಯನ್ನ ಮಾಡ್ಲಿಕ್ಕೆ ಕೇವಲ ರಾಜಕೀಯ ಕಾರಣವಷ್ಟೇ ಬಾಕಿ ಉಳಿದಿರೋದು. ಹಿಂದೂ ಸಂಘಟನೆಗಳನ್ನ, ಹಿಂದೂ ಪರ ಮಾತನಾಡುವವರನ್ನ ಕಡಿವಾಣ ಹಾಕೋ ಪ್ರಯತ್ನದ ಭಾಗವಾಗಿ ಇಂಥದ್ದೊಂದು ಮಸೂದೆ ತರುವ ಚಿಂತನೆಯನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳಿ ವಿರೋಧ ಪಕ್ಷಗಳ ನಾಯಕರು ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ದ್ವೇಷ ಭಾಷಣ ಅನ್ನೋ ವಿಚಾರದಲ್ಲಿ ದ್ವೇಷ ಅನ್ನೋದನ್ನ ಡಿಫೈನ್ ಮಾಡೋದು ಯಾರು? ಯಾವ ಮಾತುಗಳು ದ್ವೇಷ ಅಂತ ಹೇಳಿ ಡಿಸೈಡ್ ಮಾಡುವವರು ಯಾರು? ಈಗ ಹಿಂದೂ ಪರವಾಗಿ ಮಾತನಾಡಿದ್ದೇ ದ್ವೇಷ ಅಂತ ಹಾಗೋ ಆಗ ಹೋಗ್ಬಿಟ್ರೆ ಇದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಸರ್ಕಾರ ಏನ್ ಹಕ್ಕನ್ನ ಉಳಿಸುತ್ತೆ? ಈ ರೀತಿಯ ಚರ್ಚೆಗಳು ಪ್ರಾರಂಭ ಆಗಿದೆ. ಇನ್ನು ಈ ಬಗ್ಗೆ ಮಾತನಾಡ್ಲಿಕ್ಕೆ ನಮ್ಮ ಜೊತೆಯಲ್ಲಿ ಚಕ್ರವರ್ತಿ ಸೂಲಿಬೆಲೆ ಅವರೇ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜಾಯಿನ್ ಆಗ್ತಾರೆ. ವಿರೋಧ ಪಕ್ಷ ಹಾಗೆ ಸರ್ಕಾರದ ನಡುವೆ ಬೆಳಿಗಾ ಬೆಳಗಾವಿಯಲ್ಲಿ ಈ ವಿಚಾರ ಕೂಡ ಚರ್ಚೆಗೆ ಬರೋ ಸಾಧ್ಯತೆಗಳು ದಟ್ಟವಾಗಿದೆ.